ನಮಸ್ಕಾರ.
ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ನನ್ನೆಲ್ಲ ಸಮಸ್ತ ಕರ್ನಾಟಕ ಮಹಾಜನತೆಗೆ ವಿಶೇಷವಾಗಿ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶಿಸಿ ಮಾತನಾಡ್ತಾ ಇರೋ ಒಂದು ಕಾರಣ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕರ್ನಾಟಕದಲ್ಲಿ ಲಾಂಚ್ ಮಾಡುವ ಉದ್ದೇಶದಿಂದ ಈ ಮಹತ್ವದ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇನೆ.
ಸಂಗೀತ
ಪೂರ್ವದಲ್ಲಿ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸುತ್ತಾ, ಯಾವುದೇ ಒಂದು ಸಂಸ್ಥೆ, ಸಂಘ ಸಂಸ್ಥೆಗಳಾಗ್ಲಿ ಅಥವಾ ಯಾವುದೇ ರೀತಿಯ ಪಕ್ಷಗಳಾಗಿರ್ಬೋದು ಅಥವಾ ಸಂಘಟನೆಗಳಾಗಿರ್ಬೋದು, ಬೆಳಿಬೇಕು, ಮುನ್ನೆಲೆಗೆ ಬರಬೇಕು ಅಂತಂದ್ರೆ, ಜಾಗತಿಕವಾಗಿ ಮತ್ತು ಜನಾಂದೋಲನವಾಗಿ ಗುರುತಿಸ್ಕೊಳ್ಬೇಕು ಅಂತಂದ್ರೆ ನಮ್ಮ ಪತ್ರಿಕಾ ಅಂಗ ಮತ್ತು ಸಮೂಹ ಮಾಧ್ಯಮಗಳ ಅಂಗ ಬಹಳ ಪ್ರಮುಖ ಕಾರಣ ಆಗುತ್ತೆ. ಸೊ ಹಾಗಾಗಿ ಪತ್ರಿಕಾ ಮಾಧ್ಯಮ ಮತ್ತು ಸಮೂಹ ಮಾಧ್ಯಮಗಳ ಅಂಗ ಎಲೆಕ್ಟ್ರಾನಿಕ್ ಮೀಡಿಯಾ ಇದು ಬಹಳ ಒಂದು ಕ್ಷಿಪ್ರಗತಿಯ ಒಂದು ಬೆಳವಣಿಗೆಯನ್ನ ತಂದುಕೊಡ್ತಕ್ಕಂಥ ರೀತಿಯಲ್ಲಿ ಇಡೀ ದೇಶದ ಮತ್ತು ರಾಜ್ಯದ ಜ್ವಲಂತ ಸಮಸ್ಯೆಗಳನ್ನ ಎತ್ತಿ ಹಿಡಿತಕ್ಕಂಥ ಒಂದು ಕಾರಣೀಭೂತ ಅಂಗ ಅಂತಕ್ಕಂಥದ್ದನ್ನ ಇಲ್ಲಿ ಸ್ಪಷ್ಟಪಡಿಸುತ್ತಾ ನನ್ನ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಪ್ರಾರಂಭ ಮಾಡ್ತೀನಿ. ನನ್ನೆಲ್ಲ ಕರುನಾಡ ಸನ್ಮಿತ್ರರೇ, ಯುವ ಮಿತ್ರರೇ ಹಾಗೂ ಬಂಧು ಬಳಗವೇ, ಎಲ್ಲ ನನ್ನ ಕರುನಾಡ ಕುಲಕೋಟಿ ಬಂಧುಗಳೇ, ಈ ದಿನ ಮಹತ್ವಾಕಾಂಕ್ಷೆಯ ಪತ್ರಿಕಾಗೋಷ್ಠಿ ಏನಪ್ಪಾ ಅಂತಂದ್ರೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಮಿಸ್ಟರ್ ಭಗತ್ ಸಿಂಗ್ ಬಿಶತ್ ಅಂತ ಹೇಳಿ ಇವರ ಒಂದು ಸಂಸ್ಥಾಪಕರ ಒಂದು ಆಯುಕ್ತದಲ್ಲಿ ಈ ಒಂದು ಪಕ್ಷವು ಹೊರಬಂದಿರತಕ್ಕಂಥದ್ದು. ಇದರದ್ದು ಮೂಲತಃ ದೆಹಲಿ ಒಂದು ಅಂಗಸಂಸ್ಥೆಯಾಗಿದ್ದು, ನಾವು ಕರ್ನಾಟಕಕ್ಕೆ ಲಾಂಚ್ ಮಾಡ್ತಾ ಇದ್ದೀವಿ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಸಿಂಬಾಲ್ ಸೇಬು ಹಣ್ಣು. ನಾವೆಲ್ಲ ಸೇಬು ಹಣ್ಣನ್ನ ಈ ರಾಜ್ಯದಲ್ಲಿ ಬೆಳೆಸುತ್ತಾ ಆರೋಗ್ಯಯುತ ಕರ್ನಾಟಕವನ್ನ ಕಟ್ಟುವಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತಾ, ಈ ನ್ಯಾಷನಲ್ ಅಪ್ನಿ ಪಾರ್ಟಿ ನಾವು ಯಾವ ರೀತಿ ಕಟ್ಟಬೇಕು, ಈ ರಾಜ್ಯದಲ್ಲಿ ಯಾವ ರೀತಿ ಮುನ್ನೆಲೆಗೆ ತರಬೇಕು ಅಂತಕ್ಕಂಥ ಒಂದು ರೀತಿಯ ವ್ಯವಸ್ಥೆಯಲ್ಲಿ ನಾವು ಭದ್ರಪಡಿಸುವುದಾದ್ರೆ, ಇವತ್ತಿನ ಭವಿಷ್ಯತ್ತಿನ ದಿನದಲ್ಲಿ ಸೂಪರ್ನೋವಾ ಆಗಿ ಹೊಂದತಕ್ಕಂಥ ಭಾರತ ಸುದೀರ್ಘವಾದ ಎಪ್ಪತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಪೂರ್ವದಲ್ಲಿ ಅನೇಕ ಗಣ್ಯ ಮಹನೀಯರು ತಮ್ಮ ಪ್ರಾಣಗಳನ್ನೇ ಬಲಿದಾನವಾಗಿ ತ್ಯಾಗ ಬಲಿದಾನಗಳ ಮೂಲಕ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರುವುದನ್ನ ಈ ಮೂಲಕ ಸ್ಮರಿಸಿಕೊಳ್ಳುತ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹತ್ತರವಾಗಿರ್ತಕ್ಕಂಥ ಕಾನೂನಿನ ನೆಲೆಗಟ್ಟೆಯನ್ನು ಭದ್ರಗೊಳಿಸಿ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕಿ ಸಂವಿಧಾನವನ್ನ ತಂದುಕೊಟ್ಟಿರ್ತಕ್ಕಂಥವ್ರು. ಅವರನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಮಹಾತ್ಮ ಗಾಂಧೀಜಿಯವರು ಕಂಡ ಕನಸು ನಿಜವಾಗ್ಲೂ ಎಲ್ಲರೂ ಹೇಳ್ತಾರೆ ರಾಮರಾಜ್ಯ ಆಗ್ಬೇಕು ಅಂತಕ್ಕಂಥದ್ದು. ಎಲ್ಲಿ ನಿರ್ಲಿಪ್ತತೆಯೋ ಇಲ್ಲ, ಎಲ್ಲಿ ಭಯಭೀತ ವಾತಾವರಣ ಇಲ್ಲ, ಅಲ್ಲಿ ರಾಮರಾಜ್ಯದ ಕನಸು ಉಂಟಾಗಲು ಸಾಧ್ಯ. ಇವತ್ತು ರಾಜ್ಯದಲ್ಲಿ, ದೇಶದಲ್ಲಿ ಅರಾಜಕತೆ ಯಾವ ರೀತಿ ಸೃಷ್ಟಿ ಆಗ್ತಾ ಇದೆ ಆತ್ಮೀಯ ಬಂಧುಗಳೇ, ನೀವೆಲ್ಲ ವಿಚಾರ ಮಾಡಿ ನೋಡಿ. ರಾಜ್ಯ ಯಾವ ಸ್ಥಿತಿಯಲ್ಲಿದೆ, ದೇಶ ಯಾವ ಸ್ಥಿತಿಯಲ್ಲಿದೆ, ಯಾವ ರೀತಿ ನಮ್ಮನ್ನು ರಾಜಕಾರಣಿಗಳು ಆಳ್ತಾ ಇದ್ದಾರೆ ಅಂತಕ್ಕಂಥದ್ದು ರಾಜಕಾರಣದ ಒಂದು ಅಗೋಚರವಾಗಿರ್ತಕ್ಕಂಥ ಒಂದು ಸ್ಪಷ್ಟತೆ, ನಿಖರತೆ ನಮ್ಗೆ ಕೈ ಹಿಡಿಯಕ್ ಆಗ್ತಾ ಇಲ್ಲ. ಯಾಕೆ ಈ ಸ್ಥಿತಿ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನ ನಾವು ಅವಲೋಕನ ಮಾಡಿಕೊಂಡಾಗ, ಅವತರಣಿಕೆಗೆ ಮುನ್ನೆಲೆಗೆ ತಂದಾಗ ನಮಗ್ ಗೊತ್ತಾಗ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತು, ರಾಜಕೀಯ ನಿಜವಾಗ್ಲೂ ಅರಾಜಕತೆಗೆ ತಳ್ಳಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚುರಪಡಿಸುತ್ತೇನೆ. ಒಬ್ಬೊಬ್ಬ ರಾಜಕಾರಣಿಯ ಆಸ್ತಿಯನ್ನ ನೋಡಿದ್ರೆ ತಲೆ ತಿರುಗಿ ಬೀಳುವಂತ ಪರಿಸ್ಥಿತಿ ಇದೆ. ನಾನು ರಾಜ್ಯ ಪ್ರವಾಸವನ್ನ ಇತ್ತೀಚೆಗೆ ಒಂದು ಗುಪ್ತಚರವಾಗಿ ನಾನು ರಾಜ್ಯ ಪ್ರವಾಸವನ್ನ ಮಾಡಿದಾಗ ಗೊತ್ತಾಗಿರ್ತಕ್ಕಂಥ ಪ್ರಮುಖ ಅಂಶ ಅಂತಂದ್ರೆ ಬಡತನ, ನಿರುದ್ಯೋಗ, ಆರೋಗ್ಯ ಸಮಸ್ಯೆ, ವಸತಿ ಸಮಸ್ಯೆ, ಇನ್ನು ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳು ರಾಜ್ಯದಲ್ಲಿ ತಾಂಡವಾಡ್ತಾ ಇದ್ರು ಕೂಡ ಮೇಲೆರಗಿ ತಮ್ಮ ಒಂದು ಬೇಳೆಯನ್ನು ಬೇಯಿಸಿಕೊಳ್ಳೋದ್ರ ಮೂಲಕ ರಾಜ್ಯದ ಅಭಿವೃದ್ಧಿಯನ್ನ ಮರೆಮಾಚಿ ಇವತ್ತು ಯಾವ ಪರಿಸ್ಥಿತಿಗೆ ತಂದು ಸಿಲುಕಿಸಿದ್ದಾರೆ ಅಂತಂದ್ರೆ ಜನತೆ ಬಾಯಿ ಬಿಟ್ಟು ಏನೂ ಕೇಳುವಂತ ಸ್ಥಿತಿಯಲ್ಲಿಲ್ಲ, ಅಂತಹ ಒಂದು ಪರಿಸ್ಥಿತಿ ಎದುರಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಾದೇಶಿಕ ಪಕ್ಷವನ್ನ ಅನುಗಣಿಸಿ ಪರಿಗಣಿಸಿ ಜೆಡಿಎಸ್ ಪಕ್ಷಕ್ಕೆ ಮನೆಯನ್ನ ಹಾಕಿದಾಗ ಜೆಡಿಎಸ್ ಪಕ್ಷದ ಪಕ್ಷದ ವರಿಷ್ಠರು ಏನ್ ಮಾಡ್ತಾ ಇದ್ದಾರೆ, ಆ ದೋಣಿಗೆ ಈ ದೋಣಿಗೆ ಕಾಲಿಟ್ಟು ತಮ್ಮ ಒಂದು ಅಧಿಕಾರದ ದಾಹಕ್ಕಾಗಿ ತಮ್ಮಲ್ಲಿರ್ತಕ್ಕಂಥ ತತ್ವ ತತ್ವ ಸಿದ್ಧಾಂತಗಳನ್ನೇ ಮರೆಮಾಚ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ಕೋಮುವಾದವನ್ನ ಮುಂದಿಟ್ಕೊಂಡು ದೇಶದಲ್ಲಿ ಹೋರಾಟವನ್ನ ಪ್ರಾರಂಭ ಮಾಡಿದ್ರೆ ಕಾಂಗ್ರೆಸ್ ಜಾತಿವಾದ ರಾಜಕಾರಣವನ್ನ ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದೆ. ಹಾಗಾದ್ರೆ ಭವ್ಯ ಭಾರತದ ಭವಿಷ್ಯತ್ತನ್ನ ಕಟ್ಟುವ ಕನಸು ಹೇಗೆ ಅನಾವರಣ ಮಾಡಿ ಮಾಡಲು ಸಾಧ್ಯ ಅಂತಕ್ಕಂಥದ್ದನ್ನ ಈ ಮೂಲಕ ಮನವರಿಕೆ ಮಾಡಿಕೊಳ್ಳಿ. ಆತ್ಮೀಯ ಬಂಧುಗಳೇ, ಈ ಒಂದು ಶುಭ ಸಂದರ್ಭದಂದು ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ರಾಜ್ಯದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಲಾಂಚ್ ಮಾಡಿ ಕರ್ನಾಟಕಕ್ಕೆ ಲೋಕಾರ್ಪಣೆ ಮಾಡುವುದರ ಮೂಲಕ ಜನಹಿತ ಮತ್ತು ಜನಮತವನ್ನ ಗಳಿಸುವಲ್ಲಿ ನಿಮ್ಗಳ ಪ್ರೀತಿ ವಿಶ್ವಾಸದ ಮೂಲಕ ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟರ ವೇಳೆಗೆ ಬಲಿಷ್ಠ ಕರ್ನಾಟಕ, ಪ್ರಬುದ್ಧ ಕರ್ನಾಟಕವನ್ನ ಕಟ್ಟುವಲ್ಲಿ ನಾವು ಒಂದು ಹೊಸ ದಿಶೆಯನ್ನ, ಹೊಸ ಹೆಜ್ಜೆಯನ್ನ ಹಾಕುವಲ್ಲಿ ನಾವು ಸಿದ್ಧರಾಗಿದ್ದೇವೆ, ನಿಮ್ಮ ಸೇವೆಗೆ ನಾವು ಸಿದ್ಧರಾಗಿದ್ದೇವೆ. ದಯವಿಟ್ಟು ಕರ್ನಾಟಕದ ಮಹಾಜನತೆಗೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಒಂದು ಅವಕಾಶ ನೀವು ಮಾಡಿಕೊಟ್ಟಿದ್ದೇ ಆಗಿದ್ದಲ್ಲಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲಾ ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನ ಹಾಕಿ ನಾವೇನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ರಣಕಹಳೆಯನ್ನ ಮೊಳಗಿಸ್ತೀವಿ. ಆ ರಣಕಹಳೆಯಲ್ಲಿ ಕನಿಷ್ಠ ನೂರ ಐವತ್ತು ಸೀಟ್ಗಳನ್ನ ಗೆಲ್ಲುವುದರ ಮೂಲಕ ನಮಗೆ ಅಧಿಕಾರವನ್ನ ನೀಡಿದ್ದೇ ಆಗಿದ್ದಲ್ಲಿ ಅಭಿವೃದ್ಧಿಯತ್ತ ರಾಜ್ಯ ಅಷ್ಟೇ ಅಲ್ಲ, ವೈಭವೋಪೇರಿತ ಆಡಳಿತದ ಮೂಲಕ ಏನು ನಮ್ಮ ಹಿಂದೆ ಇತಿಹಾಸದಲ್ಲಿ ಮರುಕಳಿಸ್ತಕ್ಕಂತಹ ಒಂದು ವಿಜಯನಗರ ಸಾಮ್ರಾಜ್ಯದ ವೈಭವ ಇತ್ತು, ಅದೇ ವೈಭವದಂತೆ ಈ ರಾಜ್ಯವನ್ನ ಮತ್ತೆ ವೈಭವೋಪೇರಿತ ರಾಜ್ಯವನ್ನಾಗಿ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ನಾನು ಪ್ರಚುರಪಡಿಸುತ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ನಾವು ನಾವು ಬಹಳ ಒಂದು ಪ್ರಕ್ಷುಬ್ಧ ಪರಿಸ್ಥಿತಿಗೆ ಎಡೆ ಮಾಡಿಕೊಡ್ಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಯಾವುದೇ ರಾಜಕ ರಾಜಕೀಯ ಒಂದು ಪಕ್ಷಗಳನ್ನ ತೆಗೊಳ್ಳೋಕೆ ಹೋಗೋದಿಲ್ಲ, ಯಾವುದೇ ರಾಜಕೀಯ ಪಕ್ಷಗಳನ್ನ ತೆಗೊಳಕ್ ಹೋಗೋದಿಲ್ಲ. ನಾನು ಅವ್ರು ಮಾಡ್ತಕ್ಕಂಥ ಕೆಲಸಗಳು ಏನು ಅಂತಕ್ಕಂಥದ್ದು ಹೇಳಕ್ ಹೋಗಲ್ಲ. ಇವತ್ತು ಅನೇಕ ಹಗರಣಗಳನ್ನ ಹೊತ್ತುಕೊಂಡು ಅನೇಕ ತಮ್ಮ ತಮ್ಮಲ್ಲೇ ಕಚ್ಚಾಟ ಜಗಳಾಟಗಳನ್ನ ಶುರು ಮಾಡಿಕೊಂಡು ತಮ್ಮೆಲ್ಲ ತಮ್ಮಲ್ಲಿರ್ತಕ್ಕಂಥ ಬಂಡವಾಳವನ್ನ ರಾಜ್ಯದ ಜನತೆಗೆ ವಿತರಿಸ್ತಾ ಇದ್ದಾರೆ ಮಾಧ್ಯಮದ ಮೂಲಕ. ತಮ್ಮಲ್ಲಿರ್ತಕ್ಕಂಥ ಬಂಡವಾಳವನ್ನ ಇಡೀ ರಾಜ್ಯದ ಜನತೆಗೆ ಹಂಚುತ್ತಾ ಇದ್ದಾರೆ. ಅದನ್ನ ಜನತೆ ನೋಡ್ಕೊಂಡು ಸುಮ್ಮನೆ ಕೂರಬಾರ್ದು. ನಿಮ್ಮ ಮುಂದೆ ಒಂದು ಹೊಸ ಪಕ್ಷ ಲಾಂಚ್ ಆಗ್ತಾ ಇದೆ, ಲಾಂಚ್ ಆಗ್ತಾ ಇದೆ. ದಯವಿಟ್ಟು ಎಚ್ಚರಗೊಳ್ಳಿ, ಎದ್ದೇಳಿ ಮಹಾಜನತೆ ಅಂತಕ್ಕಂಥ ಒಂದು ಕರೆ ಸಂದೇಶದ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಜನಾಶೀರ್ವಾದ ಯಾತ್ರೆಯ ಮೂಲಕ ನಾನು ಇಷ್ಟರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಶ್ರೀರಕ್ಷೆ, ಆಶೀರ್ವಾದ, ಹಾರೈಕೆ ಆ ಬಹಳ ಮುಖ್ಯ ಅಂತಕ್ಕಂಥದ್ದನ್ನ ಈ ಮೂಲಕ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ನಿಮ್ಗಳ ಸೇವೆಗಾಗಿ ನಾನು ಸದಾ ಸಿದ್ಧವಾಗಿದ್ದೇನೆ. ಆತ್ಮೀಯ ಬಂಧುಗಳೇ, ನಾನು ನನ್ನ ತಂದೆ ತಾಯಿಯನ್ನ ಕಳ್ಕೊಂಡಿದ್ದಾಯ್ತು, ನಾನು ನನ್ನ ತಂದೆ ತಾಯಿಯನ್ನ ಕಳ್ಕೊಂಡಿದ್ದಾಯ್ತು. ಇವತ್ತು ಬಂಧು ಬಳಗ ನನ್ನ ತಂದೆ ತಾಯಿಯ ಸಾವಿನಲ್ಲಿ ಆಟ ಆಡಿರ್ತಕ್ಕಂಥದ್ದು ನಾನು ಇವತ್ತು ಅಲ್ಲಗಳೆಯುವಂತಿಲ್ಲ. ಅನೇಕ ಕಷ್ಟ ನೋವುಗಳನ್ನ ಎದುರಿಸಿ ನಾನು ಬದುಕ್ತಾ ಬಂದಿದ್ದೀನಿ. ಇವತ್ತು ನಾನೊಬ್ಬ ಎಂ ಎ ಕ್ವಾಲಿಫೈಡ್ ಪದವೀಧರನ, ಸ್ನಾತಕೋತ್ತರ ಪದವೀಧರನಾಗಿದ್ರು ಕೂಡ ನನಗೆ ಉದ್ಯೋಗ ಇಲ್ಲ, ಯಾವುದೇ ರೀತಿಯಾದ ಉದ್ಯೋಗ ಇಲ್ಲ, ಭರವಸೆ ಇಲ್ಲ. ನಾನು ಎಷ್ಟೇ ಕಷ್ಟದಲ್ಲಿ ನಾನು ನರ್ವ್ ಪ್ರಾಬ್ಲಮ್ನಿಂದ ನಾಲ್ಕು ವರ್ಷ ಬೆಡ್ ರೆಸ್ಟ್ ಅಲ್ಲಿದ್ರು ಕೂಡ ಯಾವುದೇ ಶಾಸಕರಾಗಿರ್ಬೋದು, ಯಾವುದೇ ಸಂಸದರಾಗಿರ್ಬೋದು, ಇಲ್ಲಿಯವರೆಗೂ ನನ್ನನ್ನ ಕೇಳಿಲ್ಲ. ನಾನು ಜನತಾ ಪರಿವಾರವನ್ನ ಸಂಘಟನೆಯನ್ನ ಕಟ್ಟಿ ರಾಜ್ಯದಲ್ಲಿ ಸುಮಾರು ಐದು ವರ್ಷಗಳವರೆಗೆ ಬೆಳೆಸದೆ ಯಾರು ಕೂಡ ನನ್ನನ್ನ ನನ್ನ ಹತ್ರ ತಿರುಗಿ ನೋಡ್ಲಿಲ್ಲ. ಆದ್ರೆ ನಾನು ಈ ಈ ಒಂದು ಬೆಡ್ ರೆಸ್ಟ್ ನಿಂದ ಹೊರಗೆ ಬಂದಾದ್ಮೇಲೆ ಯಾಕೆ ಈ ರಾಜಕಾರಣಕ್ಕೆ ಬರಬೇಕು ಆಯ್ತಂತಂದ್ರೆ, ನನ್ನ ತಂದೆ ತಾಯಿ ನನ್ನ ಕಣ್ಣು ಮುಂದೆ ಯಾವುದೇ ಒಂದು ಹಾಸ್ಪಿಟಲ್ನ ಒಂದು ವ್ಯವಸ್ಥೆ ಇಲ್ಲದೆ ನರಳಿ ನರಳಿ ಸತ್ರು.
ಆ ಕಾರಣಕ್ಕಾಗಿ ರಾಜ್ಯದ ಜನತೆಗೆ ಈ ಪರಿಸ್ಥಿತಿ ಬರಬಾರ್ದು, ಬಡವರಿಗೆ ಈ ಪರಿಸ್ಥಿತಿ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದು. ನಿಮ್ಮಲ್ಲಿರ್ತಕ್ಕಂಥ ಸಂಪತ್ತು, ನೀವು ಕಟ್ಟಿಸ್ತಕ್ಕ ಕಟ್ತಕ್ಕಂಥ ಟ್ಯಾಕ್ಸ್ ರೂಪದಲ್ಲಿ ಹಣವನ್ನ ನಿಮಗೆ ಒಂದು ಅದು ಸದುಪಯೋಗ ಆಗುವ ರೀತಿಯಲ್ಲಿ ಬಳಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಾನು ಒಂದು ಪ್ರಬುದ್ಧ ಸಂಕಲ್ಪ ಮಾಡಿ ಜಾರಿಗೆ ತಂದು ನಿಮ್ಮೆಲ್ಲರ ಒಂದು ಶ್ರೀರಕ್ಷೆ ಆಶೀರ್ವಾದ ಬೆಂಬಲದಿಂದ ನಾನು ಮಹತ್ವಾಕಾಂಕ್ಷೆಯ ಕರ್ನಾಟಕವನ್ನ ಕಟ್ಟಲು ಸಿದ್ಧನಾಗಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ಮನವಿ ಮನವಿ ಮಾಡ್ಕೊಳ್ತೀನಿ ಮಹಾಜನತೆ, ಈ ಯಾವುದೇ ಕಾರಣಕ್ಕೂ ನೀವು ಹಿಗ್ಗದೆ ಕುಗ್ಗದೆ ಈ ಲಂಚ ಗುಳಿತನ ಏನು ಈ ಹಣ ಹೆಂಡವನ್ನ ಮಾರ್ಕೊಂಡು ನೀವೇನು ಮತವನ್ನ ನಿಮ್ಮ ಒಂದು ಪ್ರಜಾಪ್ರಭುತ್ವದ ಮಾದರಿ ಹಬ್ಬವನ್ನ ಸೃಷ್ಟಿ ಮಾಡ್ತಕ್ಕಂಥ ನಿಮ್ಮ ಹೆಬ್ಬಟ್ಟನ್ನ ಒತ್ತುತ್ತೀರಿ ಚುನಾವಣೆಗೆ, ಅದನ್ನ ದಯವಿಟ್ಟು ಮಾರ್ಕೋಬೇಡಿ ಅಂತಕ್ಕಂಥದ್ದನ್ನ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ನಿಮ್ಗಳ ದೇಣಿಗೆಯ ಮೂಲಕನೇ ಈ ಪಕ್ಷವನ್ನ ಕಟ್ತೀನಿ ನಾನು, ನಿಮ್ಗಳ ದೇಣಿಗೆಯ ಮೂಲಕ ನಾನು ಪಕ್ಷವನ್ನ ಕಟ್ತೀನಿ. ನಾನು ಪಕ್ಷ ಕಟ್ಟುವ ಉದ್ದೇಶನೇ ಇದೆ, ಪ್ರಬುದ್ಧ ಸಂಕಲ್ಪ ಕರ್ನಾಟಕವನ್ನ ನಿರ್ಮಾಣ ಮಾಡುವಲ್ಲಿ ನಾನು ಪಣ ತೊಟ್ಟಿದ್ದೇನೆ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂಡು ನಾನು ಬೇಡ್ಕೊಳ್ತೀನಿ, ದಯವಿಟ್ಟು ನ್ಯಾಷನಲ್ ಅಪನಿ ಪಾರ್ಟಿ ರಾಜ್ಯದಲ್ಲಿ ನಿಮ್ಮ ಮುನ್ನೆಲೆಗೆ ಬಂದಿದೆ, ದಯವಿಟ್ಟು ಆಶೀರ್ವಾದ ಮಾಡಿ, ದಯವಿಟ್ಟು ಆಶೀರ್ವಾದ ಮಾಡಿ.
ಸರ್, ನಿಮ್ಮ ಪಾರ್ಟಿಯಿಂದ ಈಗ ಮುಂಬರುವ ಚುನಾವಣೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ, ಬೈ ಎಲೆಕ್ಷನ್
ಈಗ ಬೈ ಎಲೆಕ್ಷನ್ಗೂ ಕೂಡ ನಾವು ಕ್ಯಾಂಡಿಡೇಟ್ ರೆಡಿ ಮಾಡ್ತಾ ಇದ್ದೀವಿ. ಚನ್ನಪಟ್ಟಣ, ಬಳ್ಳಾರಿ, ಶಿಗ್ಗಾವಿ ರೆಡಿ ಮಾಡ್ತಾ ಇದ್ದೀವಿ. ನಾವು ಈ ಬೈ ಎಲೆಕ್ಷನ್ ಮೂಲಕನೇ ರಾಜ್ಯ ರಾಜಕೀಯ ರಂಗವನ್ನ ಪ್ರವೇಶ ಮಾಡ್ತೀವಿ. ಅಷ್ಟೇ ಅಲ್ಲ, ಈಗ ಮುಂಬರುವ ಸ್ಥಳೀಯ ಚುನಾವಣೆಗಳೇನಿದಾವೆ, ತಾಲೂಕಾ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ಅದಕ್ಕೂ ಕೂಡ ನಾವು ವೇದಿಕೆಯನ್ನ ಸಜ್ಜುಗೊಳಿಸಿದೀವಿ. ಇಡೀ ರಾಜ್ಯದಲ್ಲಿ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ಎಲ್ಲವನ್ನ ಅಭ್ಯರ್ಥಿಗಳನ್ನ ನೇಮಕ ಮಾಡೋದ್ರ ಮೂಲಕ ನಾವು ಚುನಾವಣಾ ರಣಕಹಳೆಯನ್ನ ಒಳಗಿಸ್ತೀವಿ.
ಪ್ರತಿ ಒಂದು ಚುನಾವಣೆಯೊಳಗೆ ಸ್ಪರ್ಧೆ ಮಾಡ್ತಾ ಪಾರ್ಟಿ.
Hundred percent sir, hundred percent, ಯಾವುದೇ ಸಂದೇಹ ಇಲ್ಲ.